ಇಂದಿನ ವಿಡಿಯೋದಲ್ಲಿ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡುವ ವಿದ್ಯಾರ್ಥಿಗಳಿಗೆ ಒಂದು ಸಿಹಿ ಸುದ್ದಿ. State Bank of India SBI ಬ್ಯಾಂಕಿನಲ್ಲಿ ಪ್ರೊಬೇಷನರಿ ಆಫೀಸರ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅದರ ಕೆಲವು ಡೀಟೇಲ್ಸನ್ನು ನೋಡೋಣ ಬನ್ನಿ. ಮೊದಲಿಗೆ ಹುದ್ದೆ ಹೆಸರು ಪ್ರೊಬೇಷನರಿ ಆಫೀಸರ್ PO ಮತ್ತು ಹುದ್ದೆಗಳ ಸಂಖ್ಯೆ ಎಷ್ಟು ಹುದ್ದೆಗಳಿದ್ದಾವೆ ಅಂದರೆ 541, 541. ಆ 541ರಲ್ಲಿ regular vacancies 500, total regular vacancies 500 ಇದ್ದಾವೆ. SC, ST, OBC, EWS, UR ಎಲ್ಲ ಟೋಟಲ್ ರೆಗ್ಯುಲರ್ ವೇಕೆನ್ಸೀಸ್ 500 ಮತ್ತು ಬ್ಯಾಕ್ಲಾಗ್ ವೇಕೆನ್ಸೀಸ್ 41 ಇದ್ದಾವೆ. ರೆಗ್ಯುಲರ್ ವೇಕೆನ್ಸೀಸಲ್ಲಿ SC ಕ್ಯಾಟಗರಿದವರಿಗೆ 575 ಹುದ್ದೆಗಳು ಖಾಲಿದ್ದಾವೆ. ST ಕ್ಯಾಟಗರಿಯಲ್ಲಿ 37 ವೇಕೆನ್ಸೀಸ್ ಮತ್ತು OBC ದವರಿಗೆ 135 ರೆಗ್ಯುಲರ್ ವೇಕೆನ್ಸೀಸ್ ಇದ್ದಾವೆ ಮತ್ತು EWS ದವರಿಗೆ 50 ಸೀಟ್ಗಳು ಖಾಲಿ ಇದ್ದಾವೆ ಮತ್ತು UR 203 vacancies ಖಾಲಿ ಇದ್ದಾವೆ. Total regular vacancies 500. Next, backlog vacancies only for SC, ST 41. ಇದರಲ್ಲಿ ಬ್ಯಾಕ್ಲಾಗ್ದಲ್ಲಿ SC 5 ಹುದ್ದೆಗಳು ಖಾಲಿ ಇದ್ದಾವೆ ಮತ್ತು ST ದವರಿಗೆ 36. Okay, 41, total 541 vacancies probationary ಹುದ್ದೆಗಾಗಿ SBI office ಬ್ಯಾಂಕ್ದವರು ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ನೆಕ್ಸ್ಟ್, ಇದರ ಶುಲ್ಕ, ಫೀಸ್. ಫಸ್ಟ್ ಆಫ್ ಆಲ್ ವಿದ್ಯಾರ್ಹತೆ, ಕ್ವಾಲಿಫಿಕೇಶನ್ ಯಾವ್ದು ಬೇಕು ಪ್ರೊಬೇಷನರಿ ಆಫೀಸರ್ಗಳಿಗೆ ಅಂದರೆ ಯಾವುದಾದ್ರೂ ಡಿಗ್ರಿ, ಎನಿ ಡಿಗ್ರಿ ಇದ್ರೆ ನಡೆಯುತ್ತೆ. ಓಕೆ, ನೆಕ್ಸ್ಟ್ ಏಜ್ ಲಿಮಿಟ್, ವಯೋಮಿತಿ. ಇದರಲ್ಲಿ State Bank of India ನೇಮಕಾತಿಯ ಅಧಿಕೃತ ಅಧಿಸೂಚನೆಯ ಪ್ರಕಾರ 1 ಏಪ್ರಿಲ್ 2025ರಂತೆ ಕನಿಷ್ಠ ವಯಸ್ಸು 21 ವರ್ಷ, ಗರಿಷ್ಠ ವಯಸ್ಸು 30 ವರ್ಷ ಆಗಿರಬೇಕು. ಎನಿ ಕ್ಯಾಂಡಿಡೇಟ್ ಫಾರ್ ಎನಿ ಕ್ಯಾಂಡಿಡೇಟ್ಗಳಿಗೆ ಕನಿಷ್ಠ 21, ಗರಿಷ್ಠ 30. ಅದರಲ್ಲಿ ಕೂಡ ವಯೋಮಿತಿ ಸಡಲಿಕೆ ಕೊಟ್ಟಿದ್ದಾರೆ, ಏಜ್ ರಿಲ್ಯಾಕ್ಸೇಷನ್. ನೋಡೋಣ ಬನ್ನಿ. OBC ಕ್ಯಾಂಡಿಡೇಟ್ದವರಿಗೆ 3 ವರ್ಷದ ಸಡಲೀಕರಣ. ಅಂದರೆ ಇಲ್ಲಿ ಗರಿಷ್ಠ ವರ್ಷ 30 ನೋಡಿ, 3 ವರ್ಷ ಸಡಲೀಕರಣ ಅಂದರೆ OBCದವರಿಗೆ 33 ಗರಿಷ್ಠ. SC STದವರಿಗೆ 5 ವರ್ಷದ ರಿಲ್ಯಾಕ್ಸೇಷನ್. ನೆಕ್ಸ್ಟ್ PWD ಆದವರಿಗೆ 10 ವರ್ಷದ ಸಡಲೀಕರಣ ಕೊಟ್ಟಿದ್ದಾರೆ. ನೆಕ್ಸ್ಟ್ PWDದಲ್ಲಿ UR ಮತ್ತು EWSದವರಿಗೆ 10 ವರ್ಷ, PWದಲ್ಲಿ OBC ಕ್ಯಾಂಡಿಡೇಟ್ದವರಿಗೆ 13 ವರ್ಷಗಳು, PWD SC ST ಕ್ಯಾಂಡಿಡೇಟ್ದವರಿಗೆ 15 ವರ್ಷದ ಏಜ್ ರಿಲ್ಯಾಕ್ಸೇಷನ್ ಇವರು ನೀಡಿದ್ದಾರೆ. ನೆಕ್ಸ್ಟ್ ಫೀಸ್ ಹೇಗೆ? ಫೀಸ್ PO ಪೋಸ್ಟ್ಗಾಗಿ ಫೀಸ್ ಆನ್ಲೈನ್ ಮುಖಾಂತರ ವೆಬ್ಸೈಟ್ನಲ್ಲಿ ಹೋಗಿ ಪೇ ಮಾಡ್ಬೋದು. ಎಷ್ಟು ಅಂದರೆ SC, ST ಮತ್ತು PW ಅಭ್ಯರ್ಥಿಗಳಿಗೆ ಏನು ಯಾವುದೇ ರೀತಿಯ ಇಲ್ಲಿ ಫೀಸ್ ಕಟ್ಟುವುದಿಲ್ಲ, ಇರುವುದಿಲ್ಲ, nil cut, fees free. Next OBC EWS ಕ್ಯಾಂಡಿಡೇಟ್ಗಳಿಗೆ 750, UR OBC, UR ಮತ್ತು EWS ಕ್ಯಾಂಡಿಡೇಟ್ಗಳಿಗೆ ₹750 ಫೀ ಇಲ್ಲಿ ಇವರು ನೇಮಕ ಮಾಡಿದ್ದಾರೆ. ಪಾವತಿ ವಿಧಾನ ಯಾವ ರೀತಿ ಪೇ ಮಾಡಬೇಕು? ಆನ್ಲೈನ್ ಮುಖಾಂತರ ನೀವು ಫೀಸನ್ನು ಪೇ ಮಾಡಬೇಕು. ಆಯ್ಕೆ ವಿಧಾನ ಇದರ PO probationary ಆಫೀಸರ್ನ ಪೋಸ್ಟ್ಗೆ ಹೇಗೆ ನಿಮಗೆ ಸೆಲೆಕ್ಟ್ ಮಾಡ್ಕೋತಾರೆ ವಿದ್ಯಾರ್ಥಿಗಳನ್ನು ಅಂದರೆ, ಮೊದಲನೇದಾಗಿ preliminary examination, next main exam, next group exercise, next interview. Okay, four steps ಇದ್ದಾವೆ: preliminary, main exam, group exercise and next interview. Four steps ಇದ್ದಾವೆ ನೋಡಿ.
ಕಾರ್ ಮತ್ತು ಡೈನೋಸರ್.
ಮತ್ತು ಸ್ಯಾಲ್ರಿ ಎಷ್ಟಿರುತ್ತೆ ಪೋಸ್ಟ್ಗೆ, PO ಪೋಸ್ಟ್ಗೆ ಅಂದರೆ, ಮಾಸಿಕ ಅಧಿಕೃತ ಅಧಿಸೂಚನೆ ಪ್ರಕಾರ monthly 48,480 to 85,920 rupees ತನಕ ಮಂತ್ಲಿ ಸ್ಯಾಲ್ರಿ ಇರುತ್ತೆ. ನೆಕ್ಸ್ಟ್ ಆಯ್ಕೆ ವಿಧಾನ ಫೋರ್ ಸ್ಟೆಪ್, ಫೋರ್ ಅದರಲ್ಲಿ ನಡೆಯುತ್ತೆ, ಫೋರ್ ಸ್ಟೆಪ್ಸ್. ನೆಕ್ಸ್ಟ್ ಅರ್ಜಿ ಸಲ್ಲಿಸುವ ಕ್ರಮಗಳು. ನೀವು ಈ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅವರ ಅಫಿಷಿಯಲ್ ವೆಬ್ಸೈಟ್ ಇದೆ, ಯಾವುದು? sbi.co.inಗೆ ಭೇಟಿ ನೀಡಿ. ಅಲ್ಲಿ ನಿಮಗೆ ಅಫಿಷಿಯಲ್ ವೆಬ್ ಒಂದು ನೋಟಿಫಿಕೇಶನ್ ಅಲ್ಲಿ ಕಾಣಿಸುತ್ತೆ. ಅದಕ್ಕೆ ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಶನ್ ಓಪನ್ ಆಗುತ್ತೆ. ಕ್ಲಿಯರಾಗಿ ಓದ್ಕೊಳ್ಳಿ, ಅದರಲ್ಲಿ ಡೀಟೇಲಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ವಿಧಾನ: ಅರ್ಹ ವಿದ್ಯಾರ್ಥಿಗಳು ಮೊದಲನೇದಾಗಿ ಪ್ರಮುಖ ದಿನಾಂಕಗಳು, ಪ್ರಾರಂಭಿಕ ದಿನಾಂಕ ಮತ್ತು ಕೊನೆಯ ದಿನಾಂಕ ನೋಡುವುದಾದರೆ, ಪ್ರಾರಂಭಿಕ ದಿನಾಂಕ 24 ಜೂನ್ 2025 ಮತ್ತು ಅರ್ಜಿ ಸಲ್ಲಿಸಲು, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 14 ಜುಲೈ 2025ರೊಳಗೆ ನೀವು ಈ PO ಪೋಸ್ಟ್ಗಾಗಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಫಿಲ್ ಮಾಡ್ಬೋದು. ಅರ್ಜಿ ಮತ್ತು ಅರ್ಜಿ ಸಲ್ಲಿಸಿ ಇನ್ನು ಫೀಸ್ ಕಟ್ಟಲು ಕೊನೆಯ ದಿನಾಂಕ ಅದು ಕೂಡ 14 ಜುಲೈ 2025. Got it? Okay.
ನೀವು ಇದನ್ನೆಲ್ಲ SBI ಬ್ಯಾಂಕ್ನ ಅಫಿಷಿಯಲ್ ವೆಬ್ಸೈಟ್ ಹೋಗಿ ಅಲ್ಲಿ ಅಧಿಸೂಚನೆ ನೋಟಿಫಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ಏನೇನು preliminary exam, main exam, group exercise, ಇದರಲ್ಲಿ ಏನೇನು ಬರುತ್ತೆ, ಯಾವ ರೀತಿ ಸಿಲೆಬಸ್ ಇದೆ, ಎಲ್ಲ ಡೀಟೇಲಾಗಿ ಕೊಟ್ಟಿದ್ದಾರೆ ನೋಟಿಫಿಕೇಶನಲ್ಲಿ. ಚೆನ್ನಾಗಿ ಓದ್ಕೊಳ್ಳಿ. ಆಮೇಲೆ ಯಾವ್ಯಾವ ನೀವು ಏನಂತಾರೆ, ಯಾವ್ಯಾವ ಯಾವ ಡಿಗ್ರಿದವ್ರು ಇದ್ರಿ, ಆ ರೀತಿ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಅಪ್ಲಿಕೇಶನ್ ಫಿಲ್ ಮಾಡಿ, ಸಿಲೆಬಸ್ ಚೆನ್ನಾಗಿ ಓದ್ಕೊಂಡು ಅಪ್ಲಿಕೇಶನ್ ಫಿಲ್ ಮಾಡಿ ಎಕ್ಸಾಮ್ ಕೊಡ್ಬೋದು. ಓಕೆ, ಲಾಸ್ಟ್ ಡೇಟ್ 14 ಜುಲೈ 2025. Thank you. ನನ್ನ ಈ ಇನ್ಫಾರ್ಮೇಷನ್ ನಿಮಗೆ ಉಪಯುಕ್ತ ಅನಿಸಿದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.